ಹಲೋ ಗೈಸ್, ನಾನು ನಿಮ್ಮ Malenaada Rashmi ಗೈಸ್. ನಾವೆಲ್ಲ ಎಂತ ಗೊತ್ತಾ, ಫ್ಯಾಮಿಲಿ ಸಮೇತ ಎಲ್ಲರೂ ಟ್ರಿಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಕಣ್ರಿ. ಹಾಗಾಗಿ ಮನೆ ಹತ್ರನೇ, ಮತ್ತೇನು ಭಾಳ ದೂರೇನಿಲ್ಲ, ಮನೆಯಿಂದ ಒಂದು ಎರಡು ಕಿಲೋಮೀಟ್ರ್ ಅಷ್ಟೇ ಕುಪ್ಪಳಿಗೆ ಹೋಗ್ಬರೋಣಂತ ಹೊರಟಿವಿ ಕಣ್ರಿ. ಭಾಳ ಚೆನ್ನಾಗೈತೆ ಕುಪ್ಪಳಿ ನೋಡೋಕ್ಕೆ, ತುಂಬ ಜನ ಬಂದಿದ್ರಾ. ನಾವು ಅಲ್ಲೇ ಇದ್ದರು, ಮನೆ ಹತ್ತಿರ ಇದ್ದರೂ ನಾವು ನೋಡೋಕೆ ಹೋಗೋದೇ ಭಾಳ ಕಡಿಮೆ. ಇಷ್ಟು ವರ್ಷದಲ್ಲಿ ಒಂದು ನಾಲ್ಕೈದು ಸಲ ಹೋಗಿವೇನೋ ಅಷ್ಟೇ. ಭಾಳ ಚೆಂದ ಇತ್ತು ಕಣ್ರಿ, ಫ್ಯಾಮಿಲಿ ಜೊತೆ ಹೋಗಿದ್ಕೂ ಅಂಥ ಪ್ಲೇಸಿಗೆ ಹೋಗ್ಬೇಕು ಕಣ್ರಿ, ಭಾಳ ಚೆನ್ನಾಗೈತೆ. ಎಂತ ಗೊತ್ತಾ, ನಾನು ನಮ್ಮನೇದು ನಮ್ಮನೇದಕ್ಕಿಂತನೂ ನಮ್ಮೂರು ಲ್ಯಾಂಗ್ವೇಜು ಅಂತ ಹೇಳ್ಬೋದು ಕಣ್ರಿ. ಮಲೆನಾಡು ಲ್ಯಾಂಗ್ವೇಜ್ ಐತಲ್ಲ, ಅದು ಭಾಳ ಚಂದ ಲ್ಯಾಂಗ್ವೇಜು. ನಾನು ಹಾಗಾಗಿ ನಮ್ಮೂರು ಲ್ಯಾಂಗ್ವೇಜನ್ನೇ ಮಾತಾಡೋಣ ಅಂತ ಹೇಳಿ ನಾ ಮಾತಾಡೋಕ್ಕೆ ಶುರು ಮಾಡ್ಕೊಂಡೀನಿ ಕಣ್ರಿ. ಭಾಳ ಚೆನ್ನಾಗಿತ್ತು ಕುಪ್ಪಳಿ ಅಂತೂ. ನೀವು ಒಂದು ಸಲ ಈ ಕಡೆ ಏನಾದ್ರು ಮಲೆನಾಡು ಕಡೆ ಬಂದರೆ ಕುಪ್ಪಳಿ ನೋಡದೆ ಮಾತ್ರ ಹೋಗಬೇಡಿ, ಭಾಳ ಚೆಂದ ಐತೆ ಕಣ್ರಿ. ಪಾರ್ಕಿಂಗ್ ಆಗಿರ್ಬೋದು, ಭಾಳ ಚೆನ್ನಾಗೈತೆ ಕುಪ್ಪಳಿಯಲ್ಲಿ. ಕುವೆಂಪು ಅವರು ಯಾವ ರೀತಿ ಇದ್ದರು, ಅವ್ರು ಏನೇನು ಬಳಸ್ತಿದ್ರು, ಅವ್ರ ಫ್ಯಾಮಿಲಿ ಎಷ್ಟು ಜನ ಮೆಂಬರ್ಸ್ ಇದ್ದರು, ಮತ್ತು ಅವರು ಬಳಸಿದ ಪ್ರತಿಯೊಂದು ಅಡುಗೆ ಐಟಮ್ಸಿಂದ ಹಿಡಿದು ಏನೇನು ಅವ್ರ ಬಟ್ಟೆಯಿಂದ ಹಿಡಿದು ಚಪ್ಪಲಿಯಿಂದ ಹಿಡಿದು ಮಲಗೋ ಹಾಸಿಗೆಯಿಂದ ಹಿಡಿದು ಬರ್ದಿದ್ದ ಪುಸ್ತಕದಿಂದ ಹಿಡಿದು ಎಲ್ಲ ಹಾಗೆ ಇಟ್ಟಾರೆ ಕಣ್ರಿ. ಭಾಳ ಚೆನ್ನಾಗೈತೆ ಕಣ್ರಿ ನೋಡೋಕೆ. ಒಳಗೆ ನೋಡ್ಬೋದು ಅಷ್ಟು ಬಿಟ್ಟರೆ ವಿಡಿಯೋ ಫೋಟೋ ಎಲ್ಲ ತೆಗಿಯಂಗಿಲ್ಲ. ಹಾಗಾಗಿ ನಾನು ನಿಮ್ಗೆ ಹೇಳಿದೆ ಅಂತ ಎಂತ ಐತೆ ಅಂತ. ಮತ್ತು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ, ಬರ್ದಿದ್ದವ್ರು ಇರ್ತಾರಲ್ಲ, ಮತ್ತು ಹಂಗಾಗಿ ನಾ ಹೇಳಿದೆ. ಅಲ್ಲಂತೂ ಆ ಫೋಟೋ ತಕ್ಕೊಳಕ್ಕಂತೂ ಭಾಳ ಚೆನ್ನಾಗೈತೆ ಕಣ್ರಿ ಪ್ಲೇಸ್ ಅಂತೂ. ಹಾಂ, ನಾನು ನಮ್ಮ ಹಣೆ ಬರ ಬರೀ ಕೆಲಸನೇ, ನಾವೇನು ಆ ಕಡೆ ಎಲ್ಲ ಹೋಗೋದೇ ಇಲ್ಲ. ಎಲ್ಲೋ ಒಂದು ಪ್ಲ್ಯಾನ್ ಮಾಡಿ ಈ ಸಲ ಹೋಗಿವಿ. ಅಷ್ಟು ಹತ್ತಿರ ಇದ್ದು ಒಂದು ಸಲ ಹೋಗೋಕೆ ಯೋಚನೆ ಮಾಡ್ತೀವಿ, ವರ್ಷಕ್ಕೆ ಒಂದು ಸಲನಾದ್ರು ಹೋಗಿ ಒಳ್ಳೆ ಪ್ಲೇಸ್ ನೋಡ್ಕೊ ಬರ್ಬೇಕನ್ನೋದು ನಮಗೇನಿಲ್ಲ. ಬರೀ ನಾವೆಲ್ಲ ಕೆಲಸ ಕೆಲಸ ಕೆಲಸ, ನಮ್ಮ ಲೈಫ್ ಪೂರ ಕೆಲಸನೇ. ಭಾಳ ಚೆನ್ನಾಗಿತ್ತು ಕಣ್ರಿ. ನಮ್ಮ ಮಲೆನಾಡು ಐತಲ್ಲ, ಅದು ಯಾವ ಥರ ಅಂದರೆ ಅದು ಭಾಳ ಚಂದ ಪ್ಲೇಸು. ಎಂತ ಅಂದರೆ ಮಳೆಗಾಲದಲ್ಲಿ ಭಾಳ ಮಳೆ, ಈ ಚಳಿಗಾಲದಲ್ಲಿ ಭಾಳ ಚಳಿ. ಈಗ ನೋಡಿ ಚಳಿಗಾಲ, ಮತ್ತು ಮನುಷ್ಯರು ಬೆಳಿಗ್ಗೆ ಮುಂಚೆ ಏಳಂಗೆ ಇಲ್ಲ, ಆ ಥರ ಚಳಿ ಕಣ್ರಿ. ಹಾಗಾಗಿ ನಾವು ಚಳಿಗಾಲಕ್ಕೆ ಚಳಿಗಾಲ, ಮಳೆಗಾಲಕ್ಕೆ ಮಳೆಗಾಲ, ಬೇಸಿಗೆಗಾಲದಲ್ಲಂತೂ ಬಿಡಿ ಹೊರ್ಗೇನು ಮನುಷ್ಯರು ಹೋಗಂಗೆ ಇಲ್ಲ, ಅಷ್ಟು ಬೆಳ್ಳಗಾಗ್ತಾರೆ. ಆ ಥರ ಚೆಂದ ಐತೆ ಕಣ್ರಿ ಮಲೆನಾಡಲ್ಲಿ ಮಾತ್ರ ಭಾಳ ಚೆನ್ನಾಗೈತಿ. ಬೆಳ್ಳಗೈತೆ ಅಂದರೆ ಮತ್ತು ಬೆಳ್ಳಗಾಗ್ತೀವಿ ಅಂತ ಅರ್ಥ ಅಲ್ಲ, ಅರ್ಥ ಆಗ್ತದಲ್ಲ ನಾ ಎಂತ ಹೇಳ್ತಿದ್ದೀನಂತ. ಪಾರ್ಕಿಂಗ್ ವ್ಯವಸ್ಥೆ ನೋಡಿರಿ ಎಂಥ ಚೆಂದ ಐತೆ ಅಲ್ಲ. ಇಲ್ಲೆಲ್ಲ ವೀಡಿಯೋ ಫೋಟೋಶೂಟು, ಮದುವೆಕ್ಕಿಂತ ಈಗೆಲ್ಲ ಶುರುವಾಗಿದೆಲ್ಲ ಕಣ್ರಿ, ಮದುವೆಕ್ಕಿಂತ ಮುಂಚೆ ಫೋಟೋಶೂಟ್ ಮಾಡ್ಕೋತಾರಲ್ಲ, ಅದು ಭಾಳ ಚಂದ ಮಾಡ್ಬೋದು ಇಲ್ಲಿ ನೋಡಿ. ನಮ್ಮ ಫ್ಯಾಮಿಲಿ ನೋಡಿ, ಹ್ಞೂ ನಾವು ವೀಡಿಯೋ ಮಾಡ್ತೀನಂತ ಕೈ ಮಾಡ್ತಿದ್ದಾರೆ ನೋಡಿ. ಹಾಂ, ಅಲ್ಲ, ನನ್ನ ಮಗಳು ಸ್ಕೂಲಿಂದ ಹೀಗೆ ವಾಪಸ್ ಕರ್ಕೊಬಂದು, ಸ್ಕೂಲಿಗೆ ನಾಲ್ಕೂವರೆ ಬಿಡೋದು, ನಾವು ನಾಲ್ಕು ಗಂಟೆಗೆ ಬಂದಿದ್ವಾ, ನನ್ನ ಮೈದುನ ಹೋಗಿ ಕರ್ಕೊಬಂದರು. ಮತ್ತು ಅವಳಿಗೂ ನೋಡ್ಬೇಕಂತ ಅನಿಸ್ತದಲ್ಲ. ನಾವೀಗ ಕುವೆಂಪು ಕೂತ್ಕೊಂಡು ಮನೇಲಿ ಕೂತ್ಕೊಂಡು ತಲೆ ಬಿಸಿಲಲ್ಲಿ ಕವಿತೆಗಳು ಬರೆಯೋಕತ್ತದ. ಹಾಗಾಗಿ ಮನೆಯಿಂದ ಸ್ವಲ್ಪ ದೂರದಲ್ಲಿ ಕವಿಶೈಲ ಅಂತ ಅಲ್ಲಿ ಕೂತ್ಕೊಂಡು ಒಳ್ಳೆ ಪ್ಲೇಸ್ ನೋಡ್ಕೋತ ಅವರು ಕವನಗಳೆಲ್ಲ ಬರೆದಿದ್ದು ಈ ಈ ಕಲ್ಲು ಮೇಲೆಲ್ಲ ಕೂತ್ಕೊಂಡು ಬರ್ದೇ ಇರೋರು ನೋಡಿ. ನಾವು ಎಂಥ ಟೈಮಿಗೆ ಹೋಗಿವಿ ಅಂದರೆ ನೋಡಿ, ಇದು ಆಗುಂಬೆಲಿ ಕಾಣಿಸುತ್ತೆ ಈ ರೀತಿ ಅಲ್ಲ, ಸನ್ರೈಸ್ ಆಗೋದು ಕಾಣಿಸ್ತೈತಲ್ಲ, ಭಾಳ ಚೆನ್ನಾಗಿತ್ತು ಕಣ್ರಿ. ಒಳ್ಳೆ ಟೈಮಿಗೆ ಹೋದ್ವಿ ನಾವು ಮಾತ್ರ, ಭಾಳ ಚೆನ್ನಾಗಿತ್ತು. ನನ್ನ ಮಗಳಿಗೆ ಆ ಥರ ನಿಂತ್ಕೊ ಫೋಟೋ ತೆಗ್ಸ್ಕೋಬೇಕು ಅವೆಲ್ಲ ಭಾಳ ಇಷ್ಟ. ಮತ್ತು ಅವ್ಳು ಕರ್ಕೊಬರಲ್ಲ ಅಂದರೂ ಬೇಜಾರಿರ್ತಿತ್ತು. ಭಾಳ ಎಂಜಾಯ್ ಮಾಡಿದ್ಲು ಮಾತ್ರ. ಇಂಥ ಪ್ಲೇಸಿಗೆಲ್ಲ ಮಕ್ಕಳು ಕರ್ಕೊ ಹೋಗ್ಬೇಕು ಕಣ್ರಿ. ನಾವು ಬರೀ ಕೆಲಸ ಕೆಲಸ ಅಂತ ಕೂತ್ಕೊಂಡ್ರೆ ಆಗ್ತದ? ನಮ್ಮ ಲೈಫ್ ಪೂರ ಕೆಲಸನೇ ಎಂತಂತೀರ? ಹ್ಞೂ ಇದು ಎಂತ ಗೊತ್ತಾ, ಕುವೆಂಪು ಅದಾರಲ್ಲ ಅವರು ಇಲ್ಲಿ ಕುತ್ಕೊ ಬರ್ದಿರೋಂಥ ಕವಿತೆಗಳು, ಆ ಜಾಗ ಎಲ್ಲ ಮತ್ತೆ ಒಂದು ಸಲ ತೋರಿಸ್ತೇನೆ ನಿಮಗೆ ಅಂತ ಅನ್ನಿಸ್ತು. ಮತ್ತು ಕವಿದು ಇಲ್ಲಿ ನೋಡಿ ಎಂಥ ಚಂದ ಐತಲ್ಲ ಪ್ಲೇಸು. ಕವಿ ಸಮಾಧಿ ಅವೆಲ್ಲ ಭಾಳ ಚಂದ ಐತೆ ಕಣ್ರಿ. ಹಾಂ, ಈ ಜಾಗ ಎಲ್ಲ ಕವಿ ಸಮಾಧಿ ಇಲ್ಲಿ ಕಾಣಿಸ್ತೈತಲ್ಲ, ಇದು ಕವಿ ಸಮಾಧಿ. ಅಲ್ಲಿ ಭಾಳ ಚಂದ ವ್ಯವಸ್ಥೆ ಮಾಡ್ಯಾರ, ಹೋಗೋಂಥ ವ್ಯವಸ್ಥೆ, ರೋಡಿನ ವ್ಯವಸ್ಥೆ ಭಾಳ ಚೆನ್ನಾಗುಂಟು. ಇದರಿಂದ ಮುಂದೆ ಗಾಡಿ ತಗೊಂಡು ಹೋಗಂಗಿಲ್ಲ, ಇಲ್ಲೇ ಪಾರ್ಕ್ ಮಾಡಿ ಹೋಗ್ಬೇಕು. ಆ ಜಾಗಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಪಾರ್ಕ್ ಮಾಡಿ ಹೋಗ್ಬೇಕು. ನಾನು ವೀಡಿಯೋ ಎಡಿಟ್ ಮಾಡಾಗ ಎಂತ ಮಾಡಿದೆ ಗೊತ್ತೇನ್ರಿ, ಮಿಸ್ಸಾಗಿ ಮೊದಲು ಕವಿ ಸಮಾಧಿ ತೋರಿಸ್ದೆ, ಆಮೇಲೆ ರೋಡ್ ತೋರಿಸ್ದೆ. ಒಂಚೂರು ಅಡ್ಜಸ್ಟ್ ಮಾಡ್ಕೋಬೇಕತ್ತ. ಭಾಳ ಚೆನ್ನಾಗಿತ್ತು, ಭಾಳ ಖುಷಿ ಖುಷಿಯಿಂದ ಹೋದ್ವು ಕಣ್ರಿ, ಎಂಜಾಯ್ ಮಾಡ್ಕೊಬಂದು. ಲೈಫಲ್ಲಿ ನೋಡಿ ಫ್ಯಾಮಿಲಿ ಅಂದಮೇಲೆ ತಲೆ ಬಿಸಿ ಅನ್ನೋದು ಮನುಷ್ಯನಿಗಿಲ್ಲದೆ ಮತ್ತು ಮರಕ್ಕೆ ಬರಲ್ಲ. ಆದರೂ ತಲೆ ಬಿಸಿ ಎಲ್ಲ ಸ್ವಲ್ಪ ಹೋಗ್ಬೇಕು, ರಿಲೀಸ್ ಆಗಬೇಕು ಅಂತ ಅಂದರೆ ಇಂಥ ಪ್ಲೇಸ್ಗಳಿಗೆ ಹೋದರೆ ಒಂಥರ ಮನಸ್ಸಿಗೆ ಸಮಾಧಾನ. ನಮ್ಮ ಮೈದುನ ಮಗು, ಹ್ಞೂ ಇದು ನಮ್ಮ ಮೈದುನ ಹೆಂಡತಿ ಅಕ್ಕನ ಮಗು, ದೊಡ್ಡದೈತಲ್ಲ ಅದು ಭಾಳ ಚಂದ ಇತ್ತು. ಎಲ್ಲ ಭಾಳ ಖುಷಿಯಿಂದ ಎಂಜಾಯ್ ಮಾಡಿದ್ವು ನಾವಂತೂ. ನಮ್ಮ ಲೈಫಲ್ಲಿ ಎಂಜಾಯ್ಮೆಂಟ್ ಅನ್ನೋದು ನಾವು ಮಾಡ್ಕೋಬೇಕು, ಪಡ್ಕೋಬೇಕು, ಆ ಟೈಮನ್ನು ತಗೋಬೇಕು ಕಣ್ರಿ ನಾವು. ಟೈಮ್ ನಮ್ಗೆ ಯಾವಾಗಲೂ ಇರೋಲ್ಲ, ನಾವು ಆ ಟೈಮ್ನ ತಗೋಬೇಕಾಗ್ತದೆ.
ಕವಿ ಅದಾರಲ್ಲ, ಅವರು ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಿದ್ರು, ಧ್ಯಾನ ಪೀಠ ಅಂತ. ಈ ಜಾಗದಲ್ಲೆಲ್ಲ ಕವಿ ಕುತ್ಕೊಂಡು ಬರೆದಿರೋಂಥದ್ದು ಕವಿತೆಗಳನ್ನೆಲ್ಲ. ಸುಮ್ಮನೆ ಮನೇಲಿ ಕುತ್ಕೊಂಡು ಕವಿತೆ ಅರ್ಥ ಆಗುತ್ತಾ? ಕವಿತೆ ಬರೆಯೋದಂಥದ್ದು ಅಂಥ ಪ್ಲೇಸ್ಗಳಿರ್ಬೇಕಲ್ಲ. ಇಂಥ ಪ್ಲೇಸಲ್ಲಿ ಕುತ್ಕೊಂಡ್ರೆ ಯಾರಿಗಾದರೂ ಕವಿತೆ ಬರ್ತದೆ, ಏನಂತೀರಾ? ಭಾಳ ಚೆನ್ನಾಗೈತೆ ಕಣ್ರಿ ಪ್ಲೇಸ್ ಮಾತ್ರ ಸೂಪರಾಗೈತೆ. ನೋಡಿವಿ, ಆದರೂ ಇನ್ನೊಂದು ಸಲ ನೋಡಬೇಕು ನೋಡಬೇಕು ಅನ್ನೋಂಥ ಪ್ಲೇಸ್ ಇದು. ಹ್ಞೂ ಬನ್ನಿ ನಮ್ಮೂರಿಗೆ ನೀವು ಬಂದಾಗ ಇಂಥ ಇಂಥ ಪ್ಲೇಸ್ಗಳನ್ನೆಲ್ಲ ನೋಡ್ಕೊ ಹೋಗ್ಬೇಕು ಅಂತ ನಾ ಹೇಳೋದು. ನಮ್ಮೂರಲ್ಲೇ ಅಕ್ಕಪಕ್ಕ ಎಷ್ಟು ಜನ ಇದ್ದಾರೆ. ಅವರು ಒಬ್ರವರು ಈಗ ಕುಪ್ಪಳಿ ಇಷ್ಟು ಹತ್ತಿರ ಇದ್ದರು ಒಂಥರ ನೆಗ್ಲೆಟು ಅವರಿಗೆ. ನಮ್ಮ ಹತ್ರ ನಮ್ಮನೆ ಹತ್ರನೇ ಇರೋದು ಅನ್ನೋದೊಂದು ಇರ್ತದಲ್ಲ. ಕುಪ್ಪಳಿ ನೋಡಿರೇನ್ರಿ ಅಂದರೆ, ಅದು ಎಷ್ಟು ದೂರ ಇಲ್ಲೇ ಐತಲ್ಲ ನೋಡೀವಿ. ಯಾವತ್ತೋ ಒಂದು ಸಲ ಹೋಗಿ ಬರ್ತಾರೆ, ನೋಡಲ್ಲ ಅಂತ ನಾ ಹೇಳಲ್ಲ, ನೋಡಿರ್ತಾರೆ, ಯಾವತ್ತೋ ಒಂದು ಸಲ ಹೋಗಿ ಬರ್ತಾರೆ. ಇದೈತಲ್ಲ, ಇದು ಕವಿ ಸಮಾಧಿ ಕಣ್ರಿ. ಈ ಜಾಗ ಕವಿ ಸಮಾಧಿ ನೋಡಿ, ಎಲ್ಲ ಕಲ್ಲಿಂದನೇ. ನಮ್ಮ ಮನೆಯವರು ಮತ್ತು ನನ್ನ ಮೈದುನ ನನ್ನ ಮಗಳನ್ನ ಇಟ್ಕೊಂಡು ಆಟ ಆಡಿಸೋದು, ಫೋಟೋ ತೊಕ್ಕೊಳೋದು, ಭಾಳ ಎಂಜಾಯ್ ಮಾಡಿದ್ವು ನಾವು ಮಾತ್ರ. ಮತ್ತು ಎಲ್ಲ ನೋಡಾಯ್ತಾ, ಮತ್ತು ನಾವೀಗ ಮನೆ ಕಡೆ ಹೊಂಟೀವಿ ಕಣ್ರಿ. ಬಾಯ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹ್ಞೂ ಬಾಯ್.